ಸಾಕು ಸುಮ್ಮಿರಲ್ಲ ನೀನು, ಅಲ್ಲಿ welcome ಹೇಳ್ತೀನಿ. ಹಾಂ, ನಮಸ್ಕಾರ ಎಲ್ಲರಿಗೂ, ಸರ್ವರಿಗೂ Lakshmi Sutagatti ಯೂಟ್ಯೂಬ್ ಚಾನಲ್ಗೆ welcome.
ಇದು
ಇದು ನಮ್ಮ ನಮ್ದು ನಾಯಿ ಅಲ್ರಿ, ನಮ್ದಲ್ರಿ ಕರೆಯವ.
ಇದು ಮಲ್ಲಯ್ಯಜ್ಜ.
ಹಾಕಿ ಎಲ್ಲರೂ ರುಬ್ಬಿ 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 ಸಾಯಿ ಹೊಡಿತಾನ. ಬ ಬಾ
ಬಾ.
ನೀ ಹೊಡಿ, ನೀ ಹೊಡೆದ್, ನೀ ಹೊಡೆದ್ರೆ ಬರಂಗನೇ ಇಲ್ಲ, ನೀನು ನನ್ನಂತೆ ಬರ್ತೀವಲ್ಲ.
ನಾ ಅದಕ್ಕೆ ಹೊಡಿತೇನೆ ನನ್ನಂತಲ್ಲಿ ಬರಬಾರ್ದು.
ಮುತ್ತು ಕೊಡ.
ಏನು ಮಾಡ್ತೈತಿ ನಾಯಿ? ಈ ನಾವು ಕೊಡುದ.
ಅವಾಗ ಮುತ್ರಿ
ಸರಿ ತಾಯಪ್ಪ
I love you ಹೇಳೋಕತ್ತದ
ನಡಿ ನಡಿ.
ನನ್ನದೇ ಒಂದು ಆ ಕಡೆ ಬಿಟ್ಟು ಕಡೆ ಒಂದು ಫೋಟೋ ಹೊಡಿ ಹೆಂಗಾದ್ರ ಕ್ಲಿಯರ್ ಐತಿಲ್ಲ ಅಂತ.
ನಾಯಿಯ ಒಂದು ನಾಯಿಯ ಕತೆ.
ಬಾ, ಇಲ್ಲೆಲ್ಲ ಕರ್ದಿಲ್ಲ, ನಾ ಕರ್ದಿಲ್ಲ ನೀನ, ಅವ ಕರೆ ಆತನ ಹೋಗ. ಅಚ್ಕೆ ಅಚ್ಕೆ ಆಟ ಆಡಿದೇನ? ಏನು ಏನು ಏನಾಗೈತೆ, ಹಿಂಗ್ಯಾಕೆ ಮಾಡಕತ್ತಿದ್ದಿ? ವಯಸ್ಸಾದನ ಇಲ್ಲ ಅದಕ್ಕೆ?
ಈಗೇನು ಎರಡು
ಎಷ್ಟು ವರ್ಷ?
ಒಂದ್ ಐದು ವರ್ಷದ ಐತದ, ಎರಡು ವರ್ಷದ ಐತಲ್ಲ.
ವರ್ಷದ ಎಲ್ಲ ಮೂರು ಎರಡು ವರ್ಷದ
ಈಗ ಮತ್ತೆ ದೊಡ್ಡದಾಗಿತ್ತು ನಮ್ಮ ನಾಯಿ, ದೊಡ್ಡದಾಗಿಲ್ಲ ಅಜ್ಜ.
ಅದು ಗಿಡ್ಡ ಐತದ ನಾಯಿ.
ಕಡಿ ಬಾ, ಕಡಿ ಬಾ, ಕಡಿ ಬಾ, ಬಾ ಕಡಿ ಬಾ, ತಿನ್ನ ಬಾ ಅತ್ತ. ಈಗ
ಬಾಲ ಕಡ್ಕೊಳಕ್ ಹೋಗ್ತೈತ.
ನೀ ಕೈ ಕಡ್ದಿಯಪ್ಪ ಪುಣ್ಯಾತ್ಮ. ನಿನಗೆ ಏನಾಗೈತೆ ನಿನಗೆ? ನಿನಗೆ ಏನಾಗೈತೆ ನಿನಗೆ? ಹೋಲು ಹೋಲಮ್ಮ, ಹೋಲ್ ಹೋಲ್, ಬಾಜ್ ಬಾಜ್ ಬಾಜ್. ನೀನು ಇಷ್ಟು ದೊಡ್ಡವಾಗಿಯಲ್ಲ, ನಮ್ಮ ನಾಯಿ ಎಟ್ಟು ಎಟ್ಟು ಹದಿನೆಂಟು ವರ್ಷದ ನಾಯಿ ಐತಂತಪ್ಪ ನಮ್ದು. ತಿಂತೀಯನ?
ಅದಕ್ಕೆ ಹದಿನಾರು ವರ್ಷ ಸಣ್ಣದು, ಹದಿನಾರು ವರ್ಷಕ್ಕೆ ಸಣ್ಣದು
ಹಾಂ, ಸುಮ್ಮಿದ್ದೆ ಪಾಡ ಇಲ್ಲ, ಹೊಡೆಬಿಡಾಕ ನಾನು. ನಮ್ದು ಹದಿನೆಂಟು ವರ್ಷದ ನಾಯಿ ಆದ್ರೂ ಇದ್ರ ಅರ್ಧನೂ ಇಲ್ಲ. ಇದು ಎಷ್ಟು ಹೈಟ್ ಐತಿ ನೋಡಿ ಇದು. ತಿಂತಿ?
ಗಿಡ್ಡ ಐತ್ ನಮ್ಮ ನಾಯಿ.
ಏಯ್ ಬಿಡು ನೀ. ಚಾ ಚಾ ಹಾಕ ಹೋಗ, ಚಾ ಹಾಕೊಂಬ್ರ ಒಳಗೆ ಹೋಗಿ, ಚಾ ಹಾಕೊಂಬ್ರೋಗ ನೀನ ಕುಡ್ಸಾಲ, ಚಾ ಹಾಕೊಂಬ್ರ ಹೋಗಿ, ನೀರು ಕುಡಿ. ಗೈಸ್, ಇವ ನಾವೀಗ ಚಾ ಕುಡಿಬೇಕ್ರಿ. ಹಲೋ ಅಣ್ಣಾರ, ಆರಾಮದಿರಿ? ಬಂತು ಮತ್ತೆ. ಹಾಂ, ಬಂದು ಚಾ ಇಲ್ಲೇ ಬಂದು ಚಾ ಬಾ, ಇಲ್ಲೇ ತುಂಬ, ಇಲ್ಲೇ ಇಲ್ಲೇ ತಿನ್ನು ಬಾ.
ತುಂಬ ಇಲ್ಲಿ ಕುಂತ್ಯಾದಿಗೆ ಗಪ್ಪನಿ ಮ್ಯಾಲ ಕುಂಡಿರ್ತೈತ ಅದ.
ಇರ್ಲಿ ಇಲ್ಲ ಬಿಡು.
ಬೇಡ, ಇರ್ಲಿ, ಆಡ್ಲೆ.
ಪತಾಕಿ ಚಡ್ ಗೈ ಹೊಯ್ ಹಮ್ ಪತಾಕಿ ಚಡ್ ಗೈ.
ಅದಕ್ಕೊಂದು ಹಾಂ ಬೇಡ, ಲಚ್ಚ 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 ಲಚ್ಚ
ನೀನು ಚಾ ಕುಡಿತೀಯನ? ನಾಲಿಗೆ ಸುಡ್ತದ ನೋಡ, ನಾಲಿಗೆ ಸುಟ್ ಸಾಂಬಾರ ಬದ್ನಿಕಾಯ
ಲಚ್ ಲಚ್.
ಹಿಡಿಯಪ್ಪ.
ಇದ್ರ ಹೋಗಿ ಏನೈತಿ ಅಲ್ಲೇ ಅಣ್ಣ.
ಅಲ್ಲಿ ಇಲ್ಲಿ ಇಲ್ಲಿ ನಾಲಿಗೆ ಸುಟ್ಟು ಸಾಂಬಾರ ನೋಡು ಮತ್ತೆ. ಬಾ ಬೇ ನೀ ನೀ ನಾನು ನಿನಗೆ ಹಾಕಾಕತ್ತಿಲ್ಲ ನೋಡ್ದ, ನೀರು ಹಿಡ್ದು ಹಂಗೆ ಕೊಡೋಕತ್ತ ಬ್ಯಾಡ ಮಗ. ಚಾ ಸುಡಾತೈತಿ, ನಾ ಹೇಳಾಕತ್ತೀನಿ ಈಗ, ನೀನು ಇಲ್ಲದ ನಾಟಕ ಮಾಡಕ್ ಹೋಗ್ಬೇಡ.
ಹೋಗ್ತೀನಿ ನೀನು ತಿಂತಾನ ತಡಿ. ಇಲ್ಲೇ ತಿನ್ನ ಬಾ, ನಾನು ಕಸ್ಕೊಳಂಗಿಲ್ಲ ಬಾ, ನಾನು ಹಾಕಾಕತ್ತ ನಿನಗ.
ಬಾಯ್ಲಿ ಬಾ.
ತಡಿ ಇಲ್ಲ ತಡಿ. ಸುಡಾತೈತಿ
ಸಾಕಟ್ಟು ಕಡ್ಬು ಹಾಕಿದ್ರು.
ಕಡುಬು ತಿಂದಿದ್ಯಾ?
ಅಯ್ಯೋ,
ಕಡುಬು ಊಟ ಮಸ್ತಾಗಿರ್ಬೇಕು. ಹ್ಞೂ
ಚಿಕನ್ ಊಟ ಹಾಕಿದಂಗೆ ಕೇಳತ್ತಿಲ್ಲ ಅದಕ್ಕೆ ಕಡುಬು ಊಟ.
ಅವಾಗ ಒಂದು ತಡಿ.
ಪತಾಕಿ ಚಡಗೈ ಹುಯ್ ಹಮ್ ಪತಾಕಿ ಚಡ.
ಕಡುಬು ತುಂಬ ಒಂದ್ ಎರಡು ಇದಕ್ಕೆ
ಹ್ಞೂ ತಿಂತೇನಾ?
ಇಡವ.
ಎರಡು ವರ್ಷದ ಎರಡು ದೊಡ್ಡದಾಗೈತೆ ನೋಡಿ ಈಗ.
ನಮ್ಮ ನಾಯಿ ಗಿಡ್ಡ ಐತಿ ಅಂತ ಹೇಳತ್ತೀನಿಲ್ಲ.
ಅಷ್ಟೇ ಇಲ್ಲ, ದೊಡ್ಡ ಅಷ್ಟೇ ಅಷ್ಟೇ ಅಷ್ಟ.
ಹ್ಞೂ ಇದು ಹ್ಞೂ ನಮ್ಮ ನಾಯಿ ಸಣ್ಣ
ಆ ವಯಸ್ಸು ಎತ್ತರ ಅಷ್ಟ ಐತ.
ಅದು ನಮ್ಮ ನಾಯಿ. ನಿನ್ನ ನಿನ್ನ ದುರ್ಗ ಹೈಡಿ ನಿನ್ನ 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 ನಿನ್ನ
ಹದಿನೆಂಟು ವಯಸ್ಸಾದ್ರೂ ಬುದ್ಧಿ ಬಂದಿಲ್ಲ ನೋಡ್ರಿ ಅದಕ್ಕೆ.
ನೋಡಿ ಪರ್ಗೆ ಎರಡು ವರ್ಷದ ಪರ್ಕ ಆಗೈತೆ ನೋಡೋದು. ನಮ್ಮ ಮನೆ ನಾಯಿ ಈಗ ನೋಡಿಲ್ಲ, ನೀ ಬಂದ ಮ್ಯಾಲ ನಮ್ಮ ಮನೆ ನಾಯಿ ನಮ್ಮಿಂದ ದೂರ ಕುಂತೈತಿ. ಏನು ಮೋಡಿ ಮಾಡಿ ಅಂತದ್ದು ನಿನ್ನ ಮೊಸಳಿ ನೋಡಿ ಮೊಸಳಿ
ಕಿಚ್ಚ
ಮಾತಾಡ್ಸ್ಕೊಂಡ್ ಅದನ್ನು ಯಾಕೆ ಸಿಟ್ಟು ಹೋಗಿ ಅಂತ ಕೇಳು. ಮಾತಾಡ್ಸೋಣ
ಬಾರೋ ನೀನ.
ಬಂತ ಬಂತ ಜ್ವರ ಯಾಕ?
ಪತಾಕಿ ಚಡಿ.
ಹ್ಞೂ ಮುಚ್ಕೊಂಡು ಕುಡ್ರಿ ನೀನು ಮತ್ತೆ ಮಾತಾಡ್ಕೋಬೇಡ. ನೀ ಬಂದ್ಮೇಲೆ ನಮ್ಮ ನಾಯಿ ನಮ್ಮ ಜೋಡಿ ಜಗಳ ತಗೊಂಡೈತಿ. ಏನು ಮಾಡ್ತಿ? ಬುಬ್ಬನವ ಬುಬ್ಬನವ ಹಾಂ ಸಾರಿ ಬುಬ್ಬನಪ್ಪ. ಒಂದಿನ ಇನ್ನೊಂದು ನಾಯಿ ಬಂದ್ರೆ ಇಲ್ಲ, ಒಂದಿನ ಬುಬ್ಬನ ಬುಬ್ಬನಪ್ಪ.
ಹಿಡಿಯು ಆಡ್ಸಕ್ಕೆ
ಚಾ ಕುಡಿ, ನಾ ನಾ ತೊಗೊಂತರಿ ಒಂದು ನಿಮಿಷ. ಇದು ನೀನ ನೀನ ಕುಡಿಬೇಕು ನೋಡಿ ಚಾಯ್ದ್ರ.
ಊಟ ಊಟ ಮಾಡಿಲ್ಲ, ಸುಮ್ ಕುಂದ್ರಿ.
ಹಾಂ ಹ್ಞೂ
ಪತಾಕಿ ಚಡಿಗೆ ನಿಲ್ಕಲ್ ನೋಡಕಿ ಫೋನ್ ನಿಲ್ಕಲ್ಲ ಹುಡುಗಿ ಅಂತ ಹುಡುಗಿ ಇದ್ದೀನಿ.
ಬುಬ್ನಪ್ಪ. ಹ್ಞೂ ಬಾ, ನೀ ಏನು ಏನು ಮುದ್ದು ಮಾಡಕ್ಕೆ ಬರ್ತೇನೆ ನನ್ನ ಬಂದ್ ನೋಡಿ ಪಾಳೆ ಹಚ್ಚ.
ತೊಂದ ಆತು ಬಾಳೆ ಹಸ್ತದ.
ಹ್ಞೂ
ಬಾ.
ನೋಡಿಲ್ಲಿ ನಿಮ್ಮ ನಾಯಿ ಬಂದ್ಮೇಲೆ ನಮ್ಮ ನಾಯಿ ನಮ್ಮಿಂದ ದೂರ ಆಗ್ಬಿಟ್ಟದಂತ ಹೇಳ್ತಾನೆ.
ಮೂರು ಮೂರು ಬಿಸ್ಕಿಟ್ ತಿಂತದ ಈಗ.
ಯಾಕೆ ಮಾವ ಹಿಂಗ್ಯಾಕೆ ಮಾಡ್ತಿದ್ದ? ಇದು ನೋಡಿಲ್ಲಿ, ಇದು ಬಂದ್ಮೇಲೆ ಅಲ್ಲೂ ನಮ್ಮ ನಾಯಿ ಎಲ್ಲ ಕುಂತೈತಿ, ಬ್ರೇಕಪ್ ಮಾಡ್ಕೊಂಡೈತಿ ಅದು. ಇದು
ಹೋಗ ಚಾ ತಮ್ಮ, ಚಾ ಕುಡಿದೆ ಈಗ.
ಹೋ ಚಾದ ಬರ್ರಿ.
ತೊಂಬರು. ಅಯ್ಯಪ್ಪ,
ರಾಜಮ್ಮ
ನೀಲಮ್ ಕಡೆ ಮತ್ತೆ ಬಿಸಾಕತ್ತೀನಿ ಅವನ್ನ.
ಯಾರನ್ನ ಚಿಕ್ಕಿದೆ ಚಾನ್ಸ್ ಅಂತ ಬ್ಯಾಗ್ ಚಾಲು ಮಾಡ್ತಾ ಆಕಿ.
ಜಾಸ್ತಿ ಜನ
ಯಾವಾಗ
ಆಗಲೇ ಬಂದ ದಿನ ಫೋನ್ ನೋಡಿ ನಾನು.
ನೋಡಿದಿ?
ಏನದು ನಿನ್ನ ದೊಕ್ಕ್ಯಾಗ ನನ್ನ ಆಟ ನೆಂದರೆ ಇಲ್ಲ ಇಲ್ಲ ಇಲ್ಲ. ಮತ್ತೆ ಹಿಂದೆ ನಿಂತಿದಾರ ಯಾರ ಯಾರ ಹೆಸರು ಏನು ಕಲ್ಲವನ್ ಜೋಡಿ ಮಾತಾಡತ್ತ.
ಕಲ್ಲ ನೋಡಿ ಹ್ಞೂ ಅಂದ ಬಿಟ್ಟು ಎದ್ದವನ.
ಹ್ಞೂ ಕಲ್ಲವನಾರ ಹ್ಞೂ ಅಂತ ನೋಡ್ತಾನ ಮೊದಲು. ಆರಾಮದ ಹೇಳ ಮಾವ.
ಆರಾಮದೇವ.
ಊಟ
ಊಟ ಮೊಸರು ಹೋಗಿ ತಿಂತೀವಿ.
ಹೊಕ್ಕ ಬಿಡು ಇದ್ರಾಗೆ, ಹೊಕ್ಕ ಬಿಡು, ಜಲ್ ಸುರ್ಸ್ಕೊಂತ.
ಈಗ ಲೇಟ್ ಆದರ.
ಲೇಟ್ ಅಂದ್ರೆ ರಾಜಾಗ
ಮೊಸರು ಅವಲಕ್ಕಿ
ದಿವಸ ಒಂದು ಬೇಕಾ ನಾವು ಮೊಸರು ಅವಲಕ್ಕಿ ಅಂತ ನಾವು.
ಏನ ತಂದಿರ್ತಾನವ?
ಇದು ಅವಲಕ್ಕಿ ಹೋಗ
ಇಲ್ಲೇ ಮನ್ಯಾಗ ಮಾಡಿದ್ದೇನ?
ಅಡಿಕೆ ಹಾಕೊಂಡು
ಹಾಂ, ಮನೆ ಅಂಗಡಿ
ಮನ್ಯಾಗಪ್ಪ, ಅಂಗಡ್ಯಾಗ ಇಲ್ಲ ನಮ್ಮ.
ನೀರ್ ಕೊಡ್ಲಿ?
ನೀರು ಕೊಡ್ಬೇಕು.
ಮೊಸರು ಇರ್ತೈತಿ ಮನ್ಯಾಗ,
ಒಂದು ಇಟ ಹಾಕ್ಬೇನ ಇಷ್ಟ.
ನೀಟ ಐತ್ ನೋಡು.
ಮೊಸರು ಇರ್ತೈತಿ ಮನ್ಯಾಗ.
ಬಿಸ್ಕುಟ್ ಅಲ್ಲಿ ಬೇಡ, ಅಲ್ಲಿ ನೀರು ನೀರು ಕೊಡ್ಬೇಡ, ಬಿಸ್ಕುಟ್ ಅಲ್ಲಿ ಬೇಡ.
ಹಿಡಿ, ಎದ್ಕೊಂಡ್ ಕುಡಿ. ಯಪ್ಪ,
ತೋಮ ತೋ, ಒಂದ್ ಎರಡು ತೋ
ಅಲ್ಲೇ ತಂಬಾಕು ಚಿಡ್ತಾತ ಇವ ಟೇಬಲ್ ಮೇಲೆ
ಇರ್ಲಿ ಇರ್ಲಿ ತಗೋ ಮಾವ.
ತೋರಪ್ಪ.
ಸರಿ, ಫ್ಯಾಷನ್ ಮಾಡಿಲ್ಲ.
ಹ್ಞೂ
ದೊಡ್ಡ ಏನಾರು ಪ್ಯಾಷನ್ ಮಾಡ್ತಾನ
ಇನ್ನೊಂದು ತೋ.
ಸಾಕು.
ದೋಸ್ತ. ನೀ ಬಂದ್ಮೇಲೆ ನಮ್ಮ ನಾಯಿ ನಮ್ಮಿಂದ ದೂರ ಆಗೈತಿ. ಇಲ್ಲಿ ನೋಡಿಲಿ,
ಅಲ್ಲಿ ನೋಡಿ, ಏ
ನೀರು ಬರಬೇಡ, ಇಲ್ಲಿ ಬರಬೇಡ, ನೀನು ಇಲ್ಲಿ ಬರಕೋಬೇಡ, ಅಲ್ಲೇ ಅಲ್ಲೇ ನಿಂತು ಮಾತಾಡ್ ನೀನು.
ಈಗ
ನೀ ಅಲ್ಲೇ ನಿಂತು ಮಾತಾಡ್. ನೀ ಬಂದ್ಮೇಲೆ ನಮ್ಮ ನಾಯಿ ನಮ್ಮಿಂದ ದೂರ ಬಿಟ್ಟಿದ್ದಿ. ಗೈಸ್
ಮತ್ತೆ ಆಗಲೇ ಅಟ್ಟು ಹೊಕ್ಕಿಸ್ಕೊಂಡಿ ಅಲ್ಲ ಅದ್ರ ಮ್ಯಾಲ.
ತಂಬಾಕು ಸಿಟ್ಟೈತೆ ಅಲ್ಲಿ ಟೇಬಲ್.
ನಾ ಹೊಕ್ಕಿಸ್ಕೊಂಡಿಲ್ಲ.
ಮತ್ತೆ ಯಾರವ್ರು ಹೊಕ್ಕಿಸ್ಕೊಂಡವ್ರು?
ಇರೋದು ಎರಡು ವರ್ಷ.
ಈಗ ಹೋಗ್ತಾಳ, ಈಗ ಹೊಂಟಾಳ.
ಏನ ಏನ್ ಮಾವ?
ನೆಕ್ಸ್ಟ್ ಜಾತ್ರೆ ಬರ್ತೀವಿ, ಬಸವನ ಜಾತ್ರೆ ಒಂದು ಹತ್ತು ದಿನ.
ಒಂದು ನಾಲ್ಕು ದಿನ ನಿಂದಿರ್ತಾರ.
ಬಾವ.
ಆಗ ಬ ಆಗ ಬರ್ತಾ ಈಗ ಮತ್ತೆ ನಾ ಶೂಟಿಂಗ್ ಐತಿ,
ಈಗ ಇಟ್ಕೊಂತಾರ ಈಗ.
ಹಾಂ,
ಅದಕ್ಕೆ ಒಂದೆರಡು ಸುಮ್ಮ ಮಾಡ್ಕೊಂಡು ಹೋಗೋದು ಬಂದಿದ್ದೆ. ಬಾ ಬರೋ ಬಾ, ಇಲ್ಲಿ ಕುಂದ್ರ ಬಾ, ಕುಂದ್ರ ಬಾ. ಬಡ್ರ ಮನಿಪ ಅಡ್ಜಸ್ಟ್ ಮಾಡ್ಕೋಬೇಕು.
ನಿಮ್ಮಂಗ ನಮ್ಮ ಕಡೆ ಕಟ್ಟಿಲ್ಲ.
ಹಾಂ ನಾಯಿ ಬಂದ್ ನೋಡಿ.
ಏನ ಎಲ್ಲಿ ಈಗ ಬನ್ನಿ ಡ್ಯೂಟಿಂದ?
ಚಾ ಕುಡ್ಬಾಪ,
ಏನಪ್ಪ ಚಾ ಕುಡಿತೀಯ?
ಚಾ ಕುಡಿ ಬಾ.
ಕುಡಿತೆ ಅಂತ ಕೇಳ್ತಲ್ಲಪ್ಪ.
ಹಾಂ ಕುಡ್ದಿ ಒಟ್ಟು ಕುಡಿತೈತಿ ಚಾ ಆಟ.
ಯಾಕೆ ಕುಡಿಯೋದಲ್ಲ ನಾವು ಯಾಕೆ?
ಸಾಕು ಅವ್ರಿಗೆ.
ಚಾ ಕುಡಿದಿಲ್ಲ ಇವ್ರ ಇವ್ರ ಏನೋ ಸುಮ್ಮ
ಆಯಪ್ಪ, ಲಗಳಾರ ಲಗಳಾರ
ಬಾ ಕಡಿಮೆ ಇವ್ರು.
ಏ ಹಂಗೇನಿಲ್ವ.
ಬಾ ಪಾ, ಕುಡಿ ಬಾ ಯಪ್ಪ.
ಅಲ್ಲ, ಬಿ ಕಾಮ್ ಮಾಡ್ರಿ ಮತ್ತೆ ಚಾ ಕುಡಿಯೋದು ಹೆಂಗೆ ಬಿ ಕಾಮ್ ಮಾಡುದು?
ಚಾ ಕುಡಿಲ್ಲ ಹೋಗಂಗ, ಚಾ ಕುಡಿದು
ಇಲ್ಲ, ಇದನ್ನೇ ಕುಡಿದ್ ಮಾಡಿದ ಪವಿತ್ರ.
ಬಾ ಬಾ ಕುಡಿ ಅಂತೆ ಯಪ್ಪ.
ಇಲ್ಲ, ಸಾಲಿಂದ ಬಂದು ಇದನ್ನೇ ಮಾಡಿದ್ರ ಚಾ ಕುಡ್ದ ಅಡಿಕೆ ಹಾಕೊಂಡು.
ನಾಳೆ ಸ್ಲಾಪ್ ಹಾಕಕ್ಕೆ ಬರ್ತಾರನ?
ಇಲ್ಲ, ಅದೊಂದ್ ಎರಡು ದಿವಸ
ಆರು ಕಿಲೋ
ಇದನ್ನ ಕಾಲ ಹಾಕ್ಯಾರಲ್ಲ.
ಬಾ, ನನಗ ನಿನಗ ಹತ್ತೆ ಬಿಡು ಬಾ.
ಹ್ಞೂ ಬಡ ಬಡ ಹಾಕ್ರಿ, ಹಾಕಿ ಉಳಿದ್ ಇದನ್ನ ಆ ಕಡೆ ಜಗ್ಗಬೇಕು. ಇದನ್ನ
ಹಾ,
ಉಳಿತೈತೆ ಅದ ಕಡೆ
ಉಳಿತೈತಿ ನಾವು ಸ್ವಲ್ಪ ಉಳಿತೈತಿ, ಭಾಳ ಇಲ್ಲ.
ಅಲ್ಲೇ ಮು ಜಗ್ಗಿ ಬಿಡ್ದ.
ಈಗ ಕಾಂಕ್ರೀಟ್ ಹಾಕೋದ್ರಾಗ ಮೂಲೆ ಎಲ್ಲ ಹೊಕ್ಕೈತದ,
ಇದ್ರ ಮುಖ
ಹ್ಞೂ
ಇಷ್ಟು ಉಳಿತೈತೆ. ಹಿಂದ್ ಹಾಕಿರ್ ಕಲಾಸ್ ನೀವು.
ನೀ ಹಿಂಗೆ ಇರ ನೀ ನೀ ನೀನು ನೀನು ಬರಬೇಡ ನೀನು ನೀನು ದುರ್ಗವ್ ನೀನು ಹಿಂಗೆ ಇರ್ ನೀ. ಹಾಂ ಹುಚ್ಚ ಮಂಗ್ಯಾನಂತದ ಹಿಂಗೆ ನೀನು ಈ ಸತಿ ನೋಡ್ರಿ ಗೈಸ್. ಯಪ್ಪ ನಾನು ನಮ್ಮ ಮನೆ ನಾಯಿ ಮಾತಾಡ್ಸಕ್ಕೆ ಬಂದೆ, ನೀ ಸುಮ್ಮ ಇದ್ಬಿಡಿಗ ನಿನ್ನ ಸಲ ಹಿಂಗೆ ಬಂದು ಬೀಳತ ನಾವು. ನೀ ಇವ್ರಿಬ್ರು ಜಗಾಡ್ಯಾರಿ ಗೈಸ್. ಇವನು ನಮ್ಮ ಮನೆಗೆ ಬಂದಿದ್ದಕ್ಕೆ ಅವಾಗ ಸಿಟ್ಟು ಬಂದೈತ್ರಿ, ಅವ ಅದಕ್ಕೆ ಇಲ್ಲಿ ಮುಕ್ಕೊಳತನ್ರಿ, ಮನೆಯಿಂದ ಬರಲ್ತಿಲ್ರಿ ಅವ.
ಹ್ಞೂ ಚಲೋ ಆಗೈತೆ.
ಬಾ ಬಾ ನೀ ಶಾಣೆ ಬಾ, ನೀ ಹೇಳ್ತೀನಿ ಬಾ.
ಇದು ಚಲೋ ಬಂತು.
ಹ್ಞೂ
ಎಲ್ಲಿ
ಹಾಂ ನೋಡಲ್ಲಿ ದೂರ ದೂರ ಈ ಇದು ಬಂತಂದ್ರೆ ಅದು ಬರೋದಿಲ್ಲ.
ಬಾ.
ಅಲ್ಲ, ಎರಡು ಕೂಡಿರ್ತಾವ.
ದೂರ ದೂರ ಎರಡು ತೀರ.
ಎರಡು ಆ ಚಲಾಟ್ ಮಾಡ್ತಾವ.
ಚಲಾಟ್ ಕಡ್ದಾಡ್ ಕುಂತ ಆ ಜ್ವಾಲ ಸರ್ಸ್ಕೊಂತ ಎಲ್ಲ ಇಲ್ಲೆಲ್ಲ ಹೆಂಗ್ ಸರ್?
ನಾಯಿ ಹಿಡಿದ
ಎಲ್ಲಿ ತಂದಿದ್ರಿ ಮಾವ ಇದು?
ನಾವು ರಜಾ ಇಲ್ಲಿ
ಅಲ್ಲಿ ಕೆಳಗ ತಂದನು.
ಎಲ್ಲಿ
ತುಕ್ಕಾಪುರ ಸರ್ದಾಗ ತಂದ ಎಲ್ಲೇ ಕುರಿಯಾಗಿ ನಾಯಿ ತಂದೈತದ.
ಜಾ ಚಲೋ ಐತ್ರ? ಎಲ್ಲಾರ ಮನೆ ಹಿಂಗೆ ಹೋಗೋದಾನ? ಇಲ್ಲ ಎಲ್ಲಾರ ಮನೆಗೆ ಹೋಗೋದಿ.
ಯಾವ ಹೋಗೋದಿಲ್ಲ ಹಂಗೆ ಬಂದ್ರ ನಮ್ಮ ಮನೆಗೆ.
ಇದೇ ಯಾವ.
ಫೋನ್ ಬಂದ ತೋಡಲ್ಲ ಯಾರ್ದ?
ಹ್ಞೂ ಸೈಡ ದೋಸ್ತ
ನಂದನದು ನೋಡು
ಅಜ್ಜ ಅಂದ.
ಅದ
ಎಷ್ಟು ಏನು ಅದಕ್ಕೆ
ಏ ಜಾಕನ್
ಎಲ್ಲ
ಏಯ್ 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 ಏಯ್,
ನಾ ಹೊಂಟೇನು ಊರಿಗೇನು
ಅರವತ್ತು ನಂಬರ್.
ಅದಾಳ ಯಾ ಚಲೋ ಇದು.
ಹಲೋ
ಇಲ್ಲ ಅವನ
ನಾ ಇಲ್ಲ ನಡಿಕಿಂದ ಒತ್ತ ಸೌಂಡ್ ಕೇಳ್ತದ ನಡಿಕಿಂದ ಮತ್ತೆ
ಏನದು? ಹಲೋ
ಯಾ ನಮ್ಮಿ ತೆಗ್ತದಪ್ಪ ಇದು.
ಮತ್ತೆ ಈಗ ಬಿಸಿಲ ಬಾಯ್ತು ಬರೋದು.
ದ್ಯಾಮಣ್ಣ.
ದ್ಯಾಮನ್ ಇಲ್ಲ ಇಲ್ಲಿ ದ್ಯಾಮಮ್ಮನ ಹೇಂತಿ ಏನ್ರದಾರ ನೋಡಿ ಮನ್ಯಾಗ.
ಆ ಎಲ್ಲಿ ನೀನು ಮನ್ಯಾಗ ಏನ ದ್ಯಾಮಣ್ಣನ ಮನ್ಯಾಗ ಎಲ್ಲ?
ದ್ಯಾಮನ್ನ ದ್ಯಾಮಣ್ಣನ ಮನ್ಯಾಗ ಇಬ್ರು ಹೆಂಡ್ರದಾರ, ನಿಂಗೆ ಯಾರು ಬೇಕೀಗ?
ಇಬ್ಬರು ಹೆಂಡ್ರ?
ಹಾ ಇಬ್ರು ಹೆಂಡ್ರ ಬೇಕು. ಯಾರು ಬೇಕು ನಿಂಗೆ ಹೇಳ?
ನನಗ ನೀನು ಬೇಕು, ದ್ಯಾಮಣ್ಣ ಬೇಕಾ?
ಇಬ್ರು ತಗೊಂಡ್ ಏನ್ ಮಾಡ್ತೀನಿ ನೀನು? ಒಬ್ಬರನ್ನ ಹೇಳ.
ನಾನು ದ್ಯಾಮಣ್ಣ ಬೇಕು, ಮೊದ್ಲೇ ಅಕ್ಕಿ ಬೇಡ, ಹಿಂದಿನ ಅಕ್ಕಿ ಎರಡನೇದಕ್ಕಿ ಬೇಕಾ?
ಹಾ ಬಾ ಬಾ ಹಂಗತ್ರಿ ಇಲ್ಲದ.
ಹಾ ಸರಿ, ಹಂಗಾರ ಅಲ್ಲೇ ಬನ್ನಿ.
ಇನ್ನೊಂದ್ ಹತ್ತು ಇಪ್ಪತ್ತು ನಿಮಿಷ ಹೋಗ್ತಾಳ ಮತ್ತಕಿ.
ಯವ್ವ ಯವ್ವ.
ದ್ಯಾಮಣ್ಣ ಬೇಕು, ದ್ಯಾಮಣ್ಣ ಎರಡನೇ ಹೆಂಡತಿ ಬೇಕು, ಮೊನ್ನೆ ಹೆಂಡತಿ.
ತಿಂದಿ ಗೋಬಿಗೆ.
ಏ ಕೊಂಡ್ರ ಆ ಕಡ್ಡಿ ಮೇಲೆ. ಸರಿ ಸರಿ ಬಿಡ.